ಕೈ ಮಾಡ್ರಿ, ಕೈ ಮಾಡ್ರಿ, ಜೋಶ್ ಇರ್ಬೇಕು ಹಂಗ. ಹಾಗೂ ಕೃಪಾಕರ ಮತ್ತು ಸೇನಾನಿ ಎಂಬತಕ್ಕಂತಹ ಲೇಖಕರು ಬರೆದಿರ್ತಕ್ಕಂತಹ ಜೀವಜಾಲ ಎಂಬತಕ್ಕಂತಹ ಒಂದು ಪುಸ್ತಕದಿಂದ ನಿಮಗೆ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬತಕ್ಕಂಥ ಪಾಠವನ್ನು ಇಟ್ಟಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳನ್ನು ಇವತ್ತು ನಿಸರ್ಗದ ಒಂದು ಮಡಿಲಲ್ಲಿ, ಈ ಪ್ರಕೃತಿಯ ಮಡಿಲಲ್ಲಿ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬತಕ್ಕಂತಹ ಪಾಠ ಹೊರ ಸಂಚಾರಾರ್ಥವಾಗಿ ಎರಡು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ನಾವು ಬಂದಿರತಕ್ಕಂಥದ್ದು. ಒಂದು, ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಬರೆದಿರ್ತಕ್ಕಂತಹ ಹಸಿ ಮಸಿ ಕೃಷಿ ಎಂಬತಕ್ಕಂತಹ ಪಾಠವನ್ನು ಆಧಾರವಾಗಿ ಇಟ್ಟುಕೊಂಡು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಕೃಪಾಕರ ಮತ್ತು ಸೇನಾನಿ ಬರೆದಿರ್ತಕ್ಕಂತಹ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬತಕ್ಕಂಥದ್ದನ್ನು ನಾವು ಇವತ್ತಿನ ದಿವಸ ಹೊರ ಸಂಚಾರಾರ್ಥವಾಗಿ ಇಲ್ಲಿ ನಾವು ಪ್ರಾತ್ಯಕ್ಷಿಕವಾಗಿ ನಾವು ಪಾಠ ಮಾಡುವುದರ ಮೂಲಕ ಇವತ್ತಿನ ದಿವಸ ಮಕ್ಕಳಿಗೆ ಪಾಠ ಮಾಡಬೇಕಂತಕ್ಕಂಥದ್ದು ಬಂದಿದೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಅಂತೇಳಿ. ಮನುಷ್ಯ ಎಷ್ಟು ಜ್ಞಾನವಂತನೋ ಅಷ್ಟೇ ಈ ಪ್ರಕೃತಿಯಲ್ಲಿ ಎಲ್ಲವೂ ಜ್ಞಾನವಂತರೇ. ನಾವಿಲ್ಲಿ ನೋಡ್ತೇವೆ, ಮನುಷ್ಯ ಇಂಜಿನಿಯರು, ಡಾಕ್ಟರು ಯಾವ ಥರ ಸರ್ಟಿಫಿಕೇಟ್ ಅನ್ನು ತೆಗೆದುಕೊಳ್ತಾನೋ, ಯಾವುದೇ ರೀತಿಯ ಸರ್ಟಿಫಿಕೇಟ್ ಇಲ್ಲದೆ ತಮ್ಮ ಗೂಡುಗಳನ್ನು ಯಾವ ರೀತಿ ಕಟ್ತವು ಎಂಬತಕ್ಕಂಥದ್ದನ್ನು ನಾವು ನೋಡ್ತೇವೆ. ಮೊದಲನೇದಾಗಿ ಇವಕ್ಕೆ ಸಸ್ತನಿಗಳು ಅಂತ ಕರೀತಾರೆ. ಅಂದರೆ ಹಾಲು ಕೊಡುವ ಜೀವಿಗಳು. ಹಾಲು ಕೊಡುವ ಜೀವಿಗಳಿಗೆ ನಾವು ಸಸ್ತನಿ ಅಂತ ಕರಿತೀವಿ. ಯಾವ ಹಾಲು ಕೊಡುವ ಜೀವಿಗಳದವಲ್ಲ, ಅವು ಗೂಡನ್ನು ಕಟ್ತವು, ಮನೆಯನ್ನು ಕಟ್ತವು. ಇವಾಗ ಉದಾಹರಣೆಗೆ ಮನುಷ್ಯ ಗೂಡನ್ನು ಕಟ್ತಾನೆ. ಅದೇ ಯಾವುದಾದ್ರೂ ಹಾಲು ಕೊಡದೇ ಇರತಕ್ಕಂಥ ಜೀವಿಗಳು ಯಾವದವಲ್ಲ, ಅವು ಯಾವುವು ಕೂಡ ಗೂಡನ್ನು ಕಟ್ಟುವುದಿಲ್ಲ, ಮನೆಯನ್ನು ಕಟ್ಟುವುದಿಲ್ಲ. ಯಾಕಂದರೆ ಅವರು ಸಾವಿರಾರು ತತ್ತಿಗಳ ಮೊಟ್ಟೆಯನ್ನಿಟ್ಟು ಮರಿಯನ್ನು ಮಾಡ್ತವು. ಅದರಾಗ ಎಷ್ಟು ಬದುಕ್ತವು, ಉಳಿದು ಸಾಯ್ತವು. ಆದರೆ ಇವು ಹಂಗಲ್ಲ, ಕಡಿಮೆ ಜೀವಿಗಳಿಗೆ ಜೀವವನ್ನು ನೀಡುವುದರಿಂದ ಸಂತಾನೋತ್ಪತ್ತಿ ಹೆಂಗಿರ್ತದಂತ ಕಡಿಮೆ. ಹಾಗಾಗಿ ಅವು ಗೂಡನ್ನು ಕಟ್ಟಿ ಸಂರಕ್ಷಣೆ ಮಾಡಿ ಅವುಗಳಿಗೆ ಜೋಪಾನ ಮಾಡ್ತಕ್ಕಂಥದ್ದು ಇದು.